ನಮಸ್ತೆ, ಬೆಳಕು ನಕ್ಷತ್ರ ಲಾಗ್ಗೆ ಸ್ವಾಗತ. ನಾವು ಇವತ್ತಿನ ದಿನ ಸಿರಿಧಾನ್ಯದಲ್ಲಿ ಒಂದಾದಂಥ ನವಣೆಯಿಂದ ಬಿಸಿಬೇಳೆಬಾತ್ ಮಾಡೋದು ನೋಡೋದ. ಈಗ ಒಂದು ಪಾತ್ರೆಗೆ 1.5 ಕಪ್ಪಷ್ಟು ನವಣೆ ಹಾಕ್ಕೋತಾ ಇದ್ದೀನಿ. ಮತ್ತು ಅದೇ ಕಪ್ಪಲ್ಲಿ ತೊಗರಿಬೇಳೆ ಹಾಕ್ಕೋತಾ ಇದ್ದೀನಿ 1 ಕಪ್ಪಷ್ಟು. ಇದಕ್ಕೆ ಸ್ವಲ್ಪ ನೀರು ಹಾಕಿ ನೀಟಾಗಿ ತೊಳ್ಕೊಂಡು ಬರಬೇಕು. ತೊಳೆದಿದ ನಂತರ ಇದಕ್ಕೆ ನಾನು ದೊಡ್ಡ ಲೋಟದಲ್ಲಿ, ಅಂದರೆ ಮೀಡಿಯಮ್ ಲೋಟದಲ್ಲಿ ಒಂದು 4 ಲೋಟ ನೀರು ಹಾಕ್ತೀನಿ. ಯಾಕಂದರೆ ನವಣೆ ಜಾಸ್ತಿ ನೀರು ಹಿಡಿಯೋದ್ರಿಂದ 4 ಲೋಟದಷ್ಟು ನೀರು ಹಾಕ್ಕೋತಾ ಇದ್ದೀನಿ. ಈಗ ಸ್ಟವ್ ಹಚ್ಕೊಂಡು ಈ ನವಣೆ ಪಾತ್ರೆನ ಇಟ್ಕೋತಾ ಇದ್ದೀನಿ. ಅದೊಂದು ಸೈಡು ಬೇಯೋದಕ್ಕೆ ಬಿಡ್ತೀನಿ. ಇದಕ್ಕೆ ಸ್ವಲ್ಪ ಅರಿಶಿನ ಪೌಡರ್ ಹಾಕ್ಕೋತೀನಿ. ಇದು ಒಂದು ಸೈಡು ಬೇಯ್ತಾ ಇರಲಿ. ಆನಂತರ ನಾನು ತರಕಾರಿಗೆ ಕ್ಯಾರೆಟು, ದಪ್ಪ ಮೆಣಸಿನ್ಕಾಯಿ, ಬೀನಿಸು, ಟೊಮೊಟೊ, ಈರುಳ್ಳಿ ಇಷ್ಟು ತೊಗೊಂಡಿದ್ದೀನಿ. ಇದನ್ನೆಲ್ಲ ಹಚ್ಕೋತೀನಿ. ಸಣ್ಣಕ್ಕೆ ಬೇಕಾದ್ರೂ ಹಚ್ಕೋಬೋದು. ನಾನು ಉದ್ದುದ್ದ ಕಟ್ ಮಾಡ್ಕೋತಾ ಇದ್ದೀನಿ. ಕೆಲವರು ಬೇಳೆ ಮತ್ತು ಅಕ್ಕಿ ಹಾಕ್ಕೋತಾರೆ, ಇಲ್ಲಾಂದರೆ ಬೇಳೆ ಅಥವಾ ಸಿರಿಧಾನ್ಯಕ್ಕೇ ಈ ತರಕಾರಿ ಎಲ್ಲ ಹಾಕ್ಬಿಟ್ಟು ಕುಕ್ಕರಲ್ಲಿ ಕೂಗಿಸ್ತಾರೆ. ಆ ಥರ ಮೆಥಡಲ್ಲೂ ಮಾಡ್ಬೋದು. ನಾನು ಈ ಮೆಥಡಲ್ಲಿ ಮಾಡ್ತಾಯಿದ್ದೀನಿ. ಈ ಮೆಥಡ್ ಮಾಡೋದ್ರಿಂದ ಮದುವೆ ಮನೆಯಲ್ಲಿ ಮಾಡೋ ರುಚಿ ಬರುತ್ತೆ ಇದು ಬಿಸಿಬೇಳೆಬಾತು. ಈಗ ನಾನು 2 ಈರುಳ್ಳಿ ಬಿಡಿಸ್ಕೊತಾ ಇದ್ದೀನಿ. ಆ ಈರುಳ್ಳಿ ಮೇಲೆ ಬ್ಲ್ಯಾಕ್ ಬ್ಲ್ಯಾಕ್ ಇರುತ್ತೆ, ಅದನ್ನು ತೊಳ್ಕೋಬೇಕು. ಅದು ಫಂಗಸ್ ಅಂತ ಅಂತಾರೆ, ಕೆಲವ್ರಿಗೆ ಅದರಿಂದ ಅಲರ್ಜಿ ಆಗುತ್ತೆ. ಈಗ ಈರುಳ್ಳಿನೂ ಉದ್ದುದ್ದವಾಗಿ ಕಟ್ ಮಾಡ್ಕೊತೀನಿ. ಈಗ ಇನ್ನೊಂದು ಸೈಡು ಸ್ಟವ್ ಹಚ್ಕೊಂಡು ಒಂದು ಬಾಣಲಿ ಇಟ್ಕೊತಾ ಇದ್ದೀನಿ. ಆ ಬಾಣಲಿಗೆ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೋತೀನಿ. ತುಪ್ಪ ಬೇಕಾದರೂ ಹಾಕ್ಕೋಬೋದು, ಟೇಸ್ಟ್ ಇರುತ್ತೆ. 1 ಟೀ ಸ್ಪೂನ್ ಸಾಸಿವೆ, ಮತ್ತು ಒಂದು 2ರಿಂದ 3 ಒಣಮೆಣ್ಸಿನ್ಕಾಯಿ, ಮತ್ತು ಕಡಲೆಕಾಯಿ ಬೀಜ. ಇದನ್ನು ನೀವು ಬೇಕಾದ್ರೆ ಬೇಳೆ ನವಣೆ ಜೊತೆನೂ ಬೇಯಿಸ್ಕೋಬೋದು ಕಡಲೆಕಾಯಿ ಬೀಜನ. ನಾನು ಒಗ್ಗರಣೆಗೆ ಹಾಕ್ಬೇಕಾದ್ರೇ ಹುರ್ಕೋತೀನಿ. ಇದನ್ನು ಕೆಂಪಗಾಗೋ ಥರನೂ ಹುರ್ಕೋಬೇಕಾಗುತ್ತೆ ಕಡಲೆಕಾಯಿ ಬೀಜನ. ಹುರಿದಿದ ನಂತರ ಇದಕ್ಕೆ ಹಚ್ಚಿಟ್ಕೊಂಡಿರುವ ಈರುಳ್ಳಿ ಹಾಕ್ಕೋತೀನಿ. ಆ ಈರುಳ್ಳಿನೂ ಗೋಲ್ಡನ್ ಕಲರ್ ಬರೋವರೆಗೂ ಹುರ್ಕೋಬೇಕು.
ಈ ಈರುಳ್ಳಿ ಹುರ್ಕೊಂಡಿದ ನಂತರ ತರಕಾರಿಗಳನ್ನ ಹಾಕ್ತಾಯಿದ್ದೀನಿ. ಬೀನಿಸು, ಕ್ಯಾರೆಟು ಮತ್ತು ದಪ್ಪ ಮೆಣಸಿನ್ಕಾಯಿ ಇಷ್ಟು ಹಾಕೋತಾ ಇದ್ದೀನಿ. ಬಟಾಣಿ ಹಾಕಿದ್ರೂ ಟೇಸ್ಟು ಚೆನ್ನಾಗಿರುತ್ತೆ. ಹೂಕೋಸು ಮತ್ತು ಎಲೆಕೋಸು ಹಾಕಿದ್ರೂ ಚೆನ್ನಾಗಿರುತ್ತೆ. ಆಲೂಗೆಡ್ಡೆ ಅಷ್ಟೆಲ್ಲ ತರಕಾರಿ ಹಾಕ್ಕೋಬೋದು. ಈಗ ಈ ತರಕಾರಿ ಒಂದು ಅರ್ಧ ಭಾಗ ಎಣ್ಣೆನಲ್ಲೇ ಹುರ್ಕೊಂಡು ಬೇಯಬೇಕಾಗುತ್ತೆ. ಎಣ್ಣೆನಲ್ಲೇ ನೀಟಾಗಿ ಹುರ್ಕೋತಾ ಇದ್ದೀನಿ. ಆನಂತರ ಸ್ವಲ್ಪ ಉಪ್ಪು ಹಾಕ್ಕೋತಿದ್ದೀನಿ. ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ. ಎಲ್ಲ ನೀಟಾಗಿ ಎಣ್ಣೆನಲ್ಲೇ ಹುರ್ಕೋಬೇಕು. ಅಂದರೆ ನಿಮ್ಗೆ ಏನಾದರೂ ಅರ್ಜೆಂಟ್ ಇದ್ದಾಗ ಎಲ್ಲ ಸಾಮಗ್ರಿಗಳನ್ನ ಹಾಕ್ಕೊಂಡು ಕುಕ್ಕರಲ್ಲಿ ಕೂಗಿಸ್ಕೊಬಿಡ್ಬೋದು. ಒಂದು ಸೈಡು ನವಣೆ ಮತ್ತು ಬೇಳೆ ಬೇಯ್ತಾ ಇದೆ. ಇನ್ನೊಂದು 2 ನಿಮಿಷಗಳ ಕಾಲ ಬೆಂದರೆ ಬೇಯುತ್ತೆ ಇದು. ಆನಂತರ ಇದಕ್ಕೆ ಟೊಮೊಟೊ ಹಾಕ್ಕೋತೀನಿ. ಟೊಮೊಟೊ ಯಾಕೆ ಲಾಸ್ಟಲ್ಲಿ ಹಾಕಬೇಕು ಅಂದರೆ ಅದು ನೀರು ಬಿಟ್ಕೊಬಿಡುತ್ತೆ. ಹಾಗಾಗಿ ಫಸ್ಟು ತರಕಾರಿ ಈರುಳ್ಳಿ ಎಲ್ಲ ಹಾಕ್ಕೊಂಡು ಎಣ್ಣೆನಲ್ಲಿ ಬಾಡಿಸಿ ಲಾಸ್ಟ್ ಮೂಮೆಂಟಲ್ಲಿ ಟೊಮೊಟೊ ಹಾಕ್ಕೋಬೇಕು. ಟೊಮೊಟೊನು ಎಲ್ಲ ಮ್ಯಾಶ್ ಆಗೋ ಥರ ಹುರ್ಕೋಬೇಕು. ಆ ನಂತರ ಬಿಸಿಬೇಳೆಬಾತ್ ಪೌಡರ್ ಹಾಕ್ಕೋತೀನಿ. ಇದೊಂದು 2 ನಿಮಿಷ ಹುರ್ಕೋಬೇಕಾಗುತ್ತೆ. ಈ ಮೆಥಡಲ್ಲಿ ಮಾಡಿದ್ರಂತೂ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಟ್ರೈ ಮಾಡಿ. ಈಗ ಇದು ಸಂಪೂರ್ಣ ಬೆಂದಿದೆ. ಈಗ ಪಕ್ಕದಲ್ಲಿ ಇರೋ ನವಣೆಗೆ ನಾನು ಇದನ್ನು ತರಕಾರಿಗಳೆಲ್ಲ ಹಾಕೋತಾ ಇದ್ದೀನಿ. ಈ ರೀತಿ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ. ಎಲ್ಲ ನವಣೆ ತರಕಾರಿ ಎಲ್ಲ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ.
ಇದೊಂದು 5 ನಿಮಿಷ, ಒಂದು 4 ನಿಮಿಷ 5 ನಿಮಿಷ ಬೆಂದರೆ ಸಾಕಾಗುತ್ತೆ. ಯಾಕಂದರೆ ಆಲ್ರೆಡಿ ನಾವು ಒಂದು ಸೈಡು ತರಕಾರಿ ಮತ್ತು ನವಣೆ ಬೇಯಿಸ್ಕೊಂಡಿರೋದ್ರಿಂದ. ಈಗ ಸ್ವಲ್ಪ ಉಪ್ಪಾಕ್ತಾಯಿದ್ದೀನಿ. ಮತ್ತೆ ಒಂದ್ಸಲ ಎಲ್ಲ ಮಿಕ್ಸ್ ಮಾಡ್ಕೊತೀನಿ. ಪದೇ ಪದೇ ಏನು ಇವರು ಕೈಯ ಮಿಕ್ಸ್ ಮಾಡ್ಕೋತಾ ಇರ್ತಾರೆ ಅಂತ ಅನ್ಕೋಬೇಡಿ. ಮಡಿಕೆ ಆಗಿರೋದ್ರಿಂದ ಬೇಗ ತಳ ಹತ್ತುತ್ತೆ. ಕಾವು ಜಾಸ್ತಿ ಇರೋದ್ರಿಂದ ಅವಾಗವಾಗ ತಿರುಗಿಸ್ತಾ ಇರಬೇಕು. ಮತ್ತು ಆಫ್ ಮಾಡಿದ್ರೂ ಒಂದು 5 ನಿಮಿಷಗಳ ಕಾಲ ಅದು ಬಿಸಿ ಇರುತ್ತೆ. ಈಗ ನಾನು ಹುಣಸೆಹಣ್ಣು ರಸ ಹಾಕ್ಕೋತಾ ಇದ್ದೀನಿ. ಲಾಸ್ಟ್ ಮೂಮೆಂಟಲ್ಲಿ ಹಾಕ್ಕೋಬೇಕಾಗುತ್ತೆ ಹುಣಸೆಹಣ್ಣನ್ನ. ಈಗ ಕೊತ್ತಂಬರಿ ಸೊಪ್ಪು ಅದನ್ನು ಹಾಕ್ಕೊಂಡು ಮತ್ತು ಕೊಬ್ಬರಿ ಅದನ್ನು ತುರಿದಿಟ್ಕೊಂಡಿದ್ದೆ. ಕಾಯಿ ಹಾಕ್ಕೋಬಾರ್ದು, ಕೊಬ್ಬರಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಈಗೆಲ್ಲ ಇನ್ನೊಂದ್ಸಲಿ ಮಿಕ್ಸ್ ಮಾಡಿಕೊಂಡು ಸ್ಟವ್ ನೋಡಿ ತಿಳಿ ಬಿಟ್ಟಿದೆ, ರೆಡಿಯಾಗಿದೆ. ಸ್ಟವ್ ಆಫ್ ಮಾಡಿದರೂ ನೋಡಿ ಬಿಸಿ ಹೇಗಿದೆ ಅಂತ. ಈಗ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ಬಟಾಣಿ ಇದ್ರೂ ಚೆನ್ನಾಗಿರ್ತಿತ್ತು, ಹಸಿ ಬಟಾಣಿ. ಈಗ ನವಣೆ ಬಿಸಿಬೇಳೆಬಾತ್ ರೆಡಿಯಾಗಿದೆ. ಬೆಳಗಿನ ತಿಂಡಿ ನವಣೆ ಬಿಸಿಬೇಳೆಬಾತ್. ಅದಕ್ಕೆ ಸ್ವಲ್ಪ ಮೇಲ್ಗಡೆ ಬೂಂದಿ ಹಾಕ್ಕೊಂಡ್ರೆ, ಸ್ವಲ್ಪ ತುಪ್ಪ ಹಾಕ್ಕೊಂಡಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಕೊಡಿ. Thank you.